ಇಲ್ಲ ಇಲ್ಲ ಇಲ್ಲ, ನಾನು ನಿಜವಾಗ್ಲೂ ಹೇಳ್ತೀನಿ.
Please, please, request ಪ್ಲೀಸ್, ದಯವಿಟ್ಟು.
ಯಾವ ಇಲಾಖೆ ಹೇಳ್ಬಿಡಿ ಆಯ್ತು. ಇಲ್ಲ ಹೇಳಿ, ನೀವು ಮಕ್ಕಳುಗಳು ಕರ್ಕೊಂಡು ಹೋಗೋಕೆ ಶಾಲೆಗೆ
ದಯವಿಟ್ಟು ಪ್ಲೀಸ್ ರಿಕ್ವೆಸ್ಟ್. ಇಲ್ಲ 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 ಇಲ್ಲ,
ಇನ್ನು ಬರಲ್ಲ ಬಿಡಿ ಸರ್.
ಅದಕ್ಕೆಲ್ಲ ಮಾಡಬಾರ್ದು.
ಬರಲ್ಲ, ಪ್ಲೀಸ್ ದಯವಿಟ್ಟು.
ನಿಮ್ಗೆ ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತಾರೆ,
ಬರಲ್ಲ, ದಯವಿಟ್ಟು ಬರಲ್ಲ. ನಮ್ಮ ವೈಫ್ ಹುಷಾರಿರ್ಲಿಲ್ಲ.
ಆಗ್ಲಿ, ನೀವು ಮಾಡಕ್ ಹೋಗ್ಬೇಡಿ.
ಹೇಳ್ತೀನಿ ಕೇಳಿ, ಹೇಳ್ತೀನಿ, ನಾನು ಯಾವತ್ತೂ ಬಂದಿಲ್ಲ, ಮಾಡಲ್ಲ.
ತಮ್ಮ ಹೆಸರು ಹೇಳಿ, ಯಾವ ಇಲಾಖೆ ಹೇಳಿ.
ಮೋಹನ್ ಅಂತ,
ಏನಾಗಿದೆ ಸರ್ ನೀವು? ಏನ್ executive?
MUDA AEE Mohan.
AEE Mohan.
ಹಾಂ, ದಯವಿಟ್ಟು MUDA please request, request sir, sir please.
ಯಾವ ಇಲಾಖೆ ಹೇಳಿ? MUDA. ಹಾ, MUDA. ಅಲ್ಲ, ರಿಕ್ವೆಸ್ಟ್ ಅಲ್ಲ ಸರ್, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ ನೀವು. ಅದ್ ನಾವು ಮಾಡ್ತಾ ಇರ್ತೀವಿ, ಎಚ್ಚರಿಕೆ ಇರಬೇಕು ಅಂತಾನೆ ನಾವು ಮಾಡೋದು.
ನಾನು ಯಾವತ್ತೂ ಬಂದಿಲ್ಲ, ಹೇಳ್ತೀನಿ. ಆಯ್ತು, ಫ್ರೆಂಡ್ಲಿಯಾಗಿ ಮಾತಾಡ್ತೀನಿ ಪ್ಲೀಸ್.
ಪದೇ ಪದೇ ದುರುಪಯೋಗ, ಸಾರ್ವಜನಿಕರ ಸರ್ಕಾರಿ ವಾಹನ ದುರ್ಬಳಕೆ ಮಾಡಬೇಡಿ, ಮಾಡಬೇಡಿ,
ದುರುಪಯೋಗ, ಕರೆಕ್ಟ್ ದುರುಪಯೋಗ, ಪ್ಲೀಸ್ ರಿಕ್ವೆಸ್ಟ್. ಇಲ್ಲ
ಇನ್ನು ಬರಲ್ಲ ಸರ್, ಇನ್ನೊಂದು ಸರ್ 100% ಇಲ್ಲ.
ಮಾಡಬೇಡಿ. ನೀವು ಅಷ್ಟೇ ಅವ್ರೆ, ನಿಮ್ಮ ಅಧಿಕಾರಿ ಹೇಳಿದ್ರು ನಾನು ಬರಲ್ಲ
Okay sir, thank you. ನೀವು
ಇಲ್ಲ ಇಲ್ಲ ಇಲ್ಲ,
ಸರ್,
ಇಲ್ಲ ಸರ್,
ನಾವು ಆ್ಯಕ್ಚುಲಿ ಬರೋದಿಲ್ಲ.
ನನ್ನ ಕೆಲ್ಸಕ್ಕೆ ಕೂತು ಅಂತ ಹೇಳಿ.
ಅಲ್ಲ, ಆ್ಯಕ್ಚುಲಿ ಬರೋದಿಲ್ಲ ಸರ್, ಆ್ಯಕ್ಚುಲಿ ಬರೋದಿಲ್ಲ ನಾನು.
ಓಕೆ ಸರ್, ಇನ್ನೊಂದ್ಸರಿ ನೋಡಿ ಸರ್, ಇನ್ನು ಬರಲ್ಲ ನಾನು.
ಇವತ್ತು ನನ್ನ ವೈಫ್ ಹುಷಾರಿಲ್ಲ ಅಂತ ನಾನು ಆ್ಯಕ್ಚುಲಿ ಬರೋದೇ ಇಲ್ಲ.
ಮಾಡಬೇಡಿ, ಯಾಕೆ ಗೊತ್ತಾ? ಆಗ್ಲಿ ಆಗ್ಲಿ ಆಯ್ತು. ಅದಕ್ಕೆ ನಾನು ಏನ್ ಹೇಳಿದೆ ಇವಾಗ, ಮಾಡಕ್ ಹೋಗ್ಬೇಡಿ, ಇನ್ನೊಂದಿನ ಬರಬಾರ್ದು,
ನಾನು ಆ್ಯಕ್ಚುಲಿ
ಓಕೆ ಸರ್.
ನನ್ನ ತಮ್ಮ ಬರೋದು ಇವತ್ತು, ನನ್ನ ಮಗ, ವೈಫ್ ಹುಷಾರಿಲ್ಲ.
ಮಾಡಬೇಡಿ.
ಪ್ಲೀಸ್ ಇದು ಮಾಡಬೇಡಿ.